ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಗೀತಾ ನಿಂಗನಗೌಡ್ರ. ಇವತ್ತಿನ ಒಂದು ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೀನಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಶೇರ್ ಮಾಡಿರಿ, ವಿಡಿಯೋ ಕಂಪ್ಲೀಟಾಗಿ ನೋಡಿರಿ, ಸ್ಕಿಪ್ ಮಾಡಬೇಡ್ರಿ, ನಿಮ್ಮ ಒಂದು ಫ್ರೆಂಡ್ಸ್ಗೂ ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಒಂದು ಶುಭೋದಯದ ನುಡಿ ಪರ ಮತ್ತು ವಿರೋಧ ಅಂತಕ್ಕಂಥದ್ದು. ನೋಡಿರಿ, ನಮ್ಮ ಒಂದು ದಿನನಿತ್ಯದ ಒಂದು ಜೀವನದಲ್ಲಿ ನಾವೇನು ಮಾಡ್ತೀವಿ ಅಂದರೆ ಪ್ರತಿದಿನ ಏನು ಮಾಡ್ತೀವಿ, ಹೊಸತನ ಕಲ್ಕೋತ ಹೋಗ್ತೀವಿ. ರಾತ್ರಿ ಮಲಗಬೇಕಾದ್ರೆ ಏನು ಮಾಡ್ತೀವಿ ಅಂತ ಹೇಳಿದ್ರೆ ನಮ್ಮ ಒಂದು ಕೆಲಸ ಕಾರ್ಯಗಳು ನಾಳೆಯ ದಿನ ಚೆನ್ನಾಗಿರ್ಲಪ್ಪ ಅಂತೇಳಿ ಭಗವಂತನಲ್ಲಿ ಬೇಡ್ಕೊಂಡು ಏನು ಮಾಡ್ತೀವಿ, ನಿದ್ರೆಗೆ ಜಾರು ಬಿಡ್ತೇವೆ. ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡ್ತೀವಿ, ಮತ್ತೆ ದೇವರ ಧ್ಯಾನವನ್ನು ಮಾಡ್ಕೊಂಡು ಏನು ಮಾಡ್ತೀವಿ, ಈ ದಿನದ ಕೆಲಸ ಕಾರ್ಯಗಳು ಒಳ್ಳೆ ರೀತಿಯಲ್ಲಿ ನಮ್ಗೆ ಸಾಗಲಿ ಅಂತೇಳಿ ಏನು ಮಾಡ್ತೀವಿ, ಧ್ಯಾನವನ್ನು ಮಾಡಿ ಮತ್ತೆ ನಮ್ಮ ಒಂದು ಮುಂಜಾನೆಯ ಕೆಲಸ ಕಾರ್ಯಗಳನ್ನು ಪ್ರಾರಂಭಿಸ್ತೀವಿ. ಹಾಗಾದರೆ ಈ ಒಂದು ಕೆಲಸ ಕಾರ್ಯಗಳನ್ನು ಪ್ರಾರಂಭಿಸ್ತಕ್ಕಂಥ ಸಂದರ್ಭದಲ್ಲಿ ಆ ದಿನ ನಮಗೇನಾಗಿರ್ಬೋದು ಅಂತಂದ್ರೆ ನಮ್ಮ ಪರವಾಗಿ ಇರ್ಬೋದು ಅಥವಾ ನಮ್ಮ ವಿರುದ್ಧವಾಗಿ ಇರ್ಬೋದು. ಹಾಗಾದರೆ ಮತ್ತು ನಮ್ಮ ಪರವಾಗಿದ್ದಾಗ ಏನು ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಒಂದು ಲಕ್ ಅಂತ ತಿಳ್ಕೊತೀವಿ. ಯಾಕಂತಂದ್ರೆ ನಮ್ಮ ಒಂದು ಕೆಲಸ ಕಾರ್ಯಗಳು, ನಮ್ಮ ಒಂದು ವರ್ತನೆ ಹಾಗೂ ನಮ್ಮ ಒಂದು ಏನಪ್ಪ ಅಂತಂದ್ರೆ ಅದೃಷ್ಟ ಅಂತಕ್ಕಂಥದ್ದು, ಈ ಮೂರನ್ನು ನಾವು ಇಟ್ಕೊಂಡಾಗ ಮಾತ್ರ ಏನಾಗ್ತೈತೆ ಅಂದ್ರೆ ಆ ದಿನ ನಮ್ಮ ಪರವಾಗಿ ಇರ್ತಕ್ಕಂಥದ್ದು. ನೋಡ್ರಿ, ಆ ದಿನ ನಮ್ಮ ಪರವಾಗಿ ಬಂದೈತಿ ಅಂತ ಹೇಳಿದ್ರೆ ಅವತ್ತಿನ ದಿನ ಏನಾಗಬಾರ್ದು ಅಂತ ಹೇಳಿದ್ರೆ ಇಲ್ಲಿ ಆಕಾಶದ ಎತ್ತರಕ್ಕೆ ಜಿಪ್ಕೊಂಡು ಏನು ಮಾಡಬಾರ್ದು, ಇಲ್ಲಿ ಅಹಮ್ಮನ್ನು ತೋರಿಸ್ಬಾರ್ದು. ಯಾಕಂತ ಹೇಳಿದ್ರೆ ನೋಡ್ರಿ, ಒಂದು ದಿನ ನಮ್ಮ ಪರವಾಗಿರ್ತಕ್ಕಂಥ ದಿನ ಮಾರನೇ ದಿನನೇ ಏನಾಗಿರ್ಬೋದು, ನಮ್ಮ ವಿರುದ್ಧವಾಗಿ ಎದ್ದು ನಿಲ್ಬೋದು. ನೋಡ್ರಿ, ಅದು ಸೃಷ್ಟಿಯ ನಿಯಮ ಅದು. ನೋಡ್ರಿ, ಇರ್ತಕ್ಕಂಥ ಒಂದು 100% ಜೀವನದಲ್ಲಿ 50% ದುಃಖ ಇದ್ದರೆ 50% ಸುಖ ಇರ್ತಕ್ಕಂಥದ್ದು. ಅದೇ ರೀತಿ ಇವತ್ತು ಸುಖ ಸಿಕ್ತು ಅಂತ ಹೇಳಿದ್ರೆ, ಅಂದ್ರೆ ಒಳ್ಳೆಯ ದಿನ ಸಿಕ್ತು ಅಂತ ಹೇಳಿದ್ರೆ ಅದರ ಮಾರನೇ ದಿನನೇ ಏನಾಗಿರ್ತೈತಿ, ಇಲ್ಲಿ ದುಃಖವನ್ನು ಹೊತ್ಕೊಂಡು ಬರ್ತಕ್ಕಂಥದ್ದು. ಅದಕ್ಕಾಗಿ ಈ ಒಂದು ಪರ ಇರ್ತಕ್ಕಂಥ ಒಂದು ದಿನವನ್ನು ನಾವೇನು ಮಾಡಬೇಕು ಅಂತ ಹೇಳಿದ್ರೆ ಸಂತೋಷದಿಂದ, ಒಳ್ಳೆಯ ರೀತಿಯಿಂದ, ಒಂದಿಬ್ಬರಿಗೆ ಹೆಲ್ಪ್ ಆಗ್ತಕ್ಕಂಥ ರೀತಿಯಲ್ಲಿ ಏನು ಮಾಡಬೇಕು, ಆ ದಿನವನ್ನು ಕಳಿಬೇಕಾಗ್ತತಿ. ಹಾಗಾದರೆ ನನ್ನ ಒಂದು ಪರ ಇರ್ತಕ್ಕಂಥ ದಿನ, ಹಾಗಾದರೆ ನಾನೇನು ಕೆಲಸಗಳನ್ನು ಮಾಡಿದೆ, ನನ್ನ ಪರ ಆ ದಿನ ಇರಬೇಕಂತಂದ್ರೆ ನಾ ಮಾಡಿರ್ತಕ್ಕಂಥ ಕೆಲಸಗಳು ಏನು, ಆ ಮಾಡಿರ್ತಕ್ಕಂಥ ಕೆಲಸಗಳಿಂದ ಬೇರೆಯವ್ರಿಗೆ ಯಾವುದೇ ತೊಂದರೆ ಆಗಿಲ್ಲಲ್ಲ. ಹಾಗಾದರೆ ಆ ಒಂದು ಕೆಲಸಗಳಿಂದ ಪರರಿಗೂ ಸಹಿತ ಏನಾಗಿರಬೇಕು, ಒಳ್ಳೆಯದಾಗಿರಬೇಕು. ಅಂದಾಗ ಮಾತ್ರ ಆ ದಿನ ಏನಾಗ್ತತಿ ಅಂತ ಹೇಳಿದ್ರೆ ನನ್ನದೇ ಆಗಿರ್ತೈತಿ. ಅದರ ಜೊತೆಗೆ ನಾನು ಮಾಡ್ತಕ್ಕಂಥ ಕೆಲಸಗಳು ಏನಾಗಿರಬೇಕು, ಪ್ರಾಮಾಣಿಕವಾಗಿರಬೇಕು, ಜೊತೆಗೆ ಸತ್ಯಯುತವಾಗಿರಬೇಕು. ಅಂದಾಗ ಮಾತ್ರ ಆ ದಿನ ಏನಾಗಿರ್ತೈತಿ, ನನ್ನದಾಗಿರ್ತೈತಿ. ಹಾಗಾದ್ರೆ ಆ ದಿನ ನನ್ನ ಪರವಾಗಿ ಬರಬೇಕು ಅಂತ ಹೇಳಿದ್ರೆ ಅದರ ಹಿಂದೆ ಸಾಕಷ್ಟು ನಾನು ಏನು ಮಾಡಬೇಕು, ಕೆಲಸವನ್ನು ಮಾಡಿರ್ಬೇಕಾಗ್ತೈತಿ. ಸತ್ಯದ ಪರ ಕೆಲಸ ಮಾಡಿರ್ಬೇಕಾಗ್ತೈತಿ, ನಿಯತ್ತಿನಿಂದ ಕೆಲಸ ಮಾಡಿರ್ಬೇಕಾಗ್ತೈತಿ. ಅದರ ಜೊತೆಗೆ ಸಹನೆ ತಾಳ್ಮೆಯಿಂದ ಸಹಿತ ಕೆಲಸ ಮಾಡಿರ್ಬೇಕಾಗ್ತೈತಿ. ಅಂದಾಗ ಮಾತ್ರ ಆ ದಿನ ಏನಾಗ್ತೈತಿ, ನನ್ನ ಪರವಾಗಿ ನಿಲ್ಲಕ್ಕೆ ಸಾಧ್ಯ ಆಗ್ತೈತಿ. ಹಾಗಾದ್ರೆ ಆ ಮಾರನೇ ದಿನ ಬರ್ತಕ್ಕಂಥ ದಿನ ನನ್ನ ವಿರುದ್ಧವಾಗಿ ನಿಲ್ಲಲಿಕ್ಕೆ ಕಾರಣ ಏನು? ಹಾಗಾದರೆ ಯಾಕದು ನನ್ನ ವಿರುದ್ಧವಾಗಿ ನಿಂತ್ಕೊಂತು? ಈ ಪ್ರಶ್ನೆಗೆ ಉತ್ತರ ಏನು ಅಂತ ಹೇಳಿದ್ರೆ, ನೋಡ್ರಿ, ನಾನು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳ ಪರಿಣಾಮ, ನನ್ನ ಒಂದು ಮಾತಿನ ಪರಿಣಾಮ, ನನ್ನ ವರ್ತನೆಯ ಪರಿಣಾಮ, ನಾನು ಹಾಕಿರ್ತಕ್ಕಂಥ ಎಫರ್ಟಿನ ಪರಿಣಾಮ ಏನಾಗ್ತೈತಿ ಅಂತ ಹೇಳಿದ್ರೆ, ಆ ಒಂದು ಕೆಲಸ ನನ್ನ ವಿರುದ್ಧವಾಗಿ ಅಥವಾ ನನ್ನ ತದ್ವಿರುದ್ಧವಾಗಿ ಏನು ಮಾಡ್ತೈತಿ, ಆ ದಿನ ನಿಂತ್ಕೊಂಡು ಬಿಡ್ತೈತಿ. ಅಂಥ ಒಂದು ಸಂದರ್ಭದಲ್ಲಿ ನಾವೇನಾಗ್ತೇವೆ ಅಂದರೆ ನಮ್ಮ ಮೂಡನ್ನು ಅಪ್ಸೆಟ್ ಮಾಡ್ಕೊಂಡು ಏನು ಮಾಡ್ತೇವೆ, ಆ ದಿನವನ್ನು ಹಾಳು ಮಾಡ್ಕೋತೀವಿ. ಹಾಗಾದ್ರೆ ಆ ದಿನ ನಮ್ಮ ವಿರುದ್ಧವಾಗಿ ಇರಲಿಕ್ಕೆ ಕಾರಣಕರ್ತರು ಯಾರು ಅಂತ ಹೇಳಿದ್ರೆ ನಾವೇ ಸ್ವತಃ ಆಗಿರ್ತೇವೆ. ಯಾಕಂತಂದ್ರೆ ಸರಿಯಾಗಿರ್ತಕ್ಕಂತಹ ಮುಂದಾಲೋಚನೆ ಆಮೇಲೆ ಪೂರ್ವಾಲೋಚನೆ ಇಲ್ಲದೆ ಏನು ಮಾಡಿರ್ತೀವಿ ಅಂದರೆ ಕೆಲಸಗಳನ್ನು ಹಮ್ಮಿಕೊಂಡ್ಬಿಟ್ಟಿರ್ತೀವಿ. ಸೊ ಅಂಥ ಸಂದರ್ಭದಲ್ಲಿ ಆ ಕೆಲಸಗಳಲ್ಲಿ ಏನಾದರೂ ಅಡಚಣೆಗಳು ಆದಾಗ ಏನಾಗ್ತೈತಿ ಅಂತಂದ್ರೆ ಆ ದಿನ ನಮ್ಮ ವಿರುದ್ಧವಾಗಿ ಬರ್ತಕ್ಕಂಥದ್ದು. ಅಂದ್ರೆ ಆ ದಿನ ನಮ್ಮ ಕೆಲಸ ಕಾರ್ಯಗಳು ಸರಿಯಾದ ರೀತಿಯಲ್ಲಿ ನಾವು ಅಂದ್ಕೊಂಡಿರ್ತಕ್ಕಂಥ ರೀತಿಯಲ್ಲಿ ಅವು ಏನಾಗೋದಿಲ್ಲ, ಜರುಗೋದಿಲ್ಲ. ಆ ದಿನ ಏನಾಗಿರ್ತೈತಿ, ನಮ್ಮ ಒಂದು ವಿರುದ್ಧವಾಗಿರ್ತಕ್ಕಂಥ ದಿನ ಆಗಿರ್ತೈತಿ. ಹಾಗಾದ್ರೆ ನಮ್ಮ ಒಂದು ಡೈಲಿ ಲೈಫ್ ಒಳಗೆ ಒಂದು ಪರ ಮತ್ತು ವಿರೋಧ, ಪರ ಮತ್ತು ವಿರೋಧ ದಿನಗಳು ಬಂದೇ ಬರ್ತಾವು. ಹಾಗಾದರೆ ಅವೆರಡನ್ನ ಏನು ಮಾಡಬೇಕು, ನಾವು ಸಮಾನ ರೀತಿಯಲ್ಲಿ ಸ್ವೀಕಾರ ಮಾಡಬೇಕು. ನೋಡ್ರಿ, ಪರ ಬಂದಾಗ ಏನು ಮಾಡಬಾರ್ದು, ಆಕಾಶದ ಎತ್ತರಕ್ಕೆ ಜಿಗಿಬಾರ್ದು ಅಂತ ಹೇಳಿದೆ. ಅದೇ ರೀತಿಯಾಗಿ ವಿರೋಧ ಬಂದಾಗ ಸಹಿತ ನಾವೇನಾಗೋದು, ಆ ಪಾತಾಳಕ್ಕೆ ಕುಗ್ಗಿ ಹೋಗಬಾರ್ದು. ಯಾಕಂತ ಹೇಳಿದ್ರೆ ನೋಡ್ರಿ, ಸುಖದ ಬೆನ್ನಲ್ಲೇ ದುಃಖ, ದುಃಖದ ಬೆನ್ನಲ್ಲೇ ಸುಖ, ಅದ ಪರದ ಬೆನ್ನಲ್ಲೇ ವಿರೋಧ, ವಿರೋಧದ ಬೆನ್ನಲ್ಲೇ ಪರವಾಗಿರ್ತಕ್ಕಂಥ ಯೋಚನೆಗಳಿರ್ತಕ್ಕಂಥದ್ದು, ಅಭಿಪ್ರಾಯಗಳಿರ್ತಕ್ಕಂಥದ್ದು. ಅದಕ್ಕಾಗಿ ನಿಮ್ಮಲ್ಲಿ ಸಂಯಮ, ತಾಳ್ಮೆ ಇರಬೇಕು. ಇದ್ದಾಗ ಮಾತ್ರ ಅವೆರಡನ್ನ ಬ್ಯಾಲೆನ್ಸ್ ಮಾಡಿಕೊಂಡು ನಿಮ್ಮ ಕೆಲಸ ಕಾರ್ಯಗಳನ್ನು ನೀವು ಮಾಡಿಕೊಂಡಾಗ ಏನಾಗ್ತೈತಿ, ಲೈಫನ್ನು ನೀವೇನು ಮಾಡಬೇಕು, ಇಲ್ಲಿ ಲೈಫನ್ನು ಏನು ಮಾಡ್ತೀರಿ, ಸಕ್ಸಸ್ ಆಗಿ ನೀವು ಕಾಣಿಸ್ಲಿಕ್ಕೆ ಸಾಧ್ಯ ಆಗ್ತೈತಿ. ಹಾಗಾದ್ರೆ ಪರ ಮತ್ತು ವಿರೋಧಗಳು ಸಾಕಷ್ಟು ಏನದ ಅಂತಂತಂದ್ರೆ ಇಲ್ಲಿ ವ್ಯತ್ಯಾಸವನ್ನು ಹೊಂದಿರತಕ್ಕಂಥದ್ದು. ಪರ ಇದ್ದಾಗ ಖುಷಿಯಾಗಿ ಸಿಕ್ಕಾಪಟ್ಟೆ ಏನಾಗಬಾರ್ದು, ಎಕ್ಸೈಟ್ಮೆಂಟ್ ಆಗಬಾರ್ದು. ದುಃಖ ಆದಾಗ ಅಥವಾ ವಿರೋಧವಾಗಿರ್ತಕ್ಕಂಥ ದಿನ ಬಂದಾಗ ಏನು ಮಾಡಬಾರ್ದು, ಇಲ್ಲಿ ಸಾಕಷ್ಟು ಕೋಪವನ್ನು ಮಾಡಿಕೊಂಡು ತೊಂದರೆಯನ್ನು ಅನುಭವಿಸ್ಕೊಂಡು ಇಲ್ಲಿ ಅನೇಕ ರೋಗಗಳಿಗೆ ಈಡಾಗೋದ್ರ ಬದಲಾಗಿ, ಹಾಗಾದರೆ ನಾನು ಮಾಡ್ತಕ್ಕಂತಹ ದಿನದ ಒಂದು ದಿನಚರಿ ವಿರುದ್ಧವಾಗಿ ನನ್ನ ಹತ್ರ ಬಂದೈತಿ ಅಂತ ಹೇಳಿದ್ರೆ, ಹಾಗಾದರೆ ಆ ಒಂದು ದಿನಚರಿಯನ್ನು ನಾನು ಪರವಾಗಿ, ನನ್ನ ಪರವಾಗಿ ಬರಲಿಕ್ಕೆ ಏನು ಮಾಡಬೇಕು, ಅದಕ್ಕೆ ಏನು ಮಾಡಬೇಕು ನಾ ಕೆಲಸ ಕಾರ್ಯಗಳನ್ನು ಅನ್ನೋದನ್ನು ನಾವೇನು ಮಾಡಬೇಕು, ಇಲ್ಲಿ ಅವಲೋಕನ ಮಾಡಿ ನಾವೇನು ಮಾಡಬೇಕು, ಅದನ್ನು ಪೂರ್ವ ಸಿದ್ಧತೆಯನ್ನು ಮಾಡ್ಕೋಬೇಕಾಗ್ತೈತಿ. ಹಿಂಗೆ ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡಾಗ ಆ ದಿನವನ್ನು ಸಹಿತ ನಾವೇನು ಮಾಡ್ಬೋದು, ನಮ್ಮ ಒಂದು ಪರವಾಗಿರ್ತಕ್ಕಂಥ ದಿನವನ್ನು ಮಾಡ್ಕೊಳ್ತಕ್ಕಂಥ ಕೆಪಾಸಿಟಿ ನಮ್ಮ ಹತ್ರ ಇರ್ತೈತಿ. ಸೊ ಅದಕ್ಕಾಗಿ ನಿಮ್ಮಲ್ಲಿರ್ತಕ್ಕಂಥ ಆತ್ಮಸ್ಥೈರ್ಯವನ್ನು ಏನು ಮಾಡಿರಿ, ಗಟ್ಟಿಗೊಳಿಸ್ಕೊಳ್ರಿ. ಪರ ಮತ್ತು ವಿರೋಧಗಳ ಒಂದು ವ್ಯತ್ಯಾಸವನ್ನು ತಿಳ್ಕೊಳ್ರಿ. ಪರ ಯಾವಾಗಲೂ ಒಳ್ಳೆ ಕೆಲಸಗಳನ್ನು ಮಾಡಲಿಕ್ಕೆ ಆದ್ಯತೆಯನ್ನು ಕೊಟ್ಟರೆ, ವಿರೋಧ ಅಂತಕ್ಕಂಥದ್ದು ಈ ಕೆಲಸ ಕಾರ್ಯಗಳನ್ನು ಮಾಡೋದನ್ನು ಏನು ಮಾಡ್ತೈತಿ, ತಡೆಗೋಡೆಯಾಗಿ ನಿಲ್ಲಿಸಲಿಕ್ಕೆ ಸಹಾಯ ಮಾಡ್ತೈತಿ. ಅದಕ್ಕಾಗಿ ಆದಷ್ಟು ಪ್ರತಿದಿನವೂ ನಿಮ್ಮ ಪರವಾಗಿರ್ತಕ್ಕಂಥ ದಿನಗಳೇ ಬರಲಿ ಅಂತ ಹೇಳ್ತಾ, ಹಾಗಾದರೆ ಆ ದಿನಗಳು ಬರಲಿಕ್ಕೆ ನೀವೇನು ಮಾಡಬೇಕು ಅಂತಕ್ಕಂಥದ್ದನ್ನು ನಾನು ಹೇಳಿಬಿಟ್ಟಿದ್ದೀನಿ. ಸೊ ಅದಕ್ಕಾಗಿ ಅಂಥ ಒಂದು ಕೆಲಸಗಳನ್ನು ನೀವು ಮಾಡಿರಿ, ಅಂಥ ಒಂದು ಎಫರ್ಟನ್ನು ನೀವು ಹಾಕ್ರಿ. ಅಂದಾಗ ಮಾತ್ರ ನೀವು ಸಹಿತ ಪ್ರತಿದಿನ ಸಹಿತ ಖುಷಿಯಾಗಿರ್ಬೋದು, ಪ್ರತಿದಿನವೂ ಸಹಿತ ನಿಮ್ಮದೇ ಆಗಿರ್ತಕ್ಕಂಥ ದಿನವನ್ನು ನೀವು ಸೆಲೆಬ್ರೇಟ್ ಮಾಡ್ಕೋಬೋದು. ಅಂದರೆ ನೀವು ಅಂದ್ಕೊಂಡಿರ್ತಕ್ಕಂಥದ್ದನ್ನೇ ನೀವು ಮಾಡ್ಕೋಬೋದು, ಸೆಲೆಬ್ರೇಷನ್ ಮಾಡ್ಕೋಬೋದು, ಖುಷಿಯಾಗಿರ್ಬೋದು ಅಂತ ಹೇಳ್ತಾ, ಪರ ಮತ್ತು ವಿರೋಧವಾಗಿರ್ತಕ್ಕಂಥ ಆ ಒಂದು ವ್ಯತ್ಯಾಸವನ್ನು ತಿಳ್ಕೊಂಡು ನೀವು ಸಹಿತ ನಿಮ್ಮ ಜೀವನವನ್ನು ಸರಿಪಡಿಸ್ಕೊಳ್ರಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ.